ಏ ನೀನು ಏನ್ ನೋಡ್ತಿದ್ಯಾ? ನಿಂಗೆ ಗೊತ್ತಿಲ್ವಾ ಇಲ್ಲಿರೋ ಪ್ರತಿಯೊಂದು ಚಿನ್ನದ ಬೆಲೆ 5 ಲಕ್ಷಕ್ಕಿಂತ ಜಾಸ್ತಿ? ಹೌದು ಗೊತ್ತಿದೆ. ನೋಡಕ್ಕೂ ದುಡ್ಡು ಕೊಡ್ಬೇಕಾ? ಓ ಹೌದಾ? ಹೊಡಿಯೋದಕ್ಕೂ ದುಡ್ಡು ಬೇಕಾಗಲ್ಲ, ಅರ್ಥ ಆಯ್ತಾ? ಹೋಗಿಲ್ಲಿಂದ,
ಗಾರ್ಡ್ ಏನು ನೋಡದೆ ಗೌತಮ್ನನ್ನ ತಳ್ಬಿಟ್ಟ.
ಹೋಗಿಲ್ಲಿಂದ.
ಅವನಿ ಅಜ್ಜಿಗೆ ಏನ್ ಗಿಫ್ಟ್ ಕೊಡ್ಬೇಕಂತ ಗೌತಮ್ ಯೋಚಿಸ್ತಿದ್ದಾಗ ಏಕಾಏಕಿ ಗಾರ್ಡ್ ಪೊಲೀಸ್ಗಳನ್ನ ಕರ್ಕೊಂಡು ಬಂದ.
ನೋಡಿ ಸರ್, ಇವನೇ ಅವನು. ಇಲ್ಲಿದ್ದಾನೆ ನೋಡಿ ಸರ್, ಇವನೇ.
ಈ ಕಳ್ಳನ ಅರೆಸ್ಟ್ ಮಾಡಿ.
ಏನಾಯ್ತು ಇನ್ಸ್ಪೆಕ್ಟರ್ ಸರ್? ಸರ್ ನೋಡಿ ಸರ್, ಅಂಗಡಿ ಹೊರಗೆ ನಿಂತವನು ಇವನೇ ಸರ್. ಅಯ್ಯೋ, ನಾನು ಸುಮ್ಮನೆ ಅಂಗಡಿ ಮುಂದೆ ನಿಂತಿದ್ದಷ್ಟೇ, ನಾನೇನು ಕಳ್ತನ ಮಾಡಿಲ್ಲ.
ಪೊಲೀಸ್ ಸ್ಟೇಷನ್ಗೆ ಬಾ. ಅಲ್ಲಿ ಲಾಠಿ ಏಟ್ ಬಿದ್ದಾಗ ನೀನೇ ನಿಜ ಹೇಳ್ತೀಯ. ಯಾರಿಂದ ಈ ಉಂಗ್ರನ್ ಕದ್ದೆ ಅಂತ ಎಲ್ಲ ಹೇಳ್ತೀಯ ನೀನು.